My precious children of God, I wish you all a happy day and may God bless you this day in a new way.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ಈ ದಿನವು ನಿಮಗೆಲ್ಲರಿಗೂ ಶುಭ ದಿನವಾಗಿರಲಿ ಮತ್ತು ದೇವರು ನಿಮ್ಮನ್ನು ಹೊಸ ರೀತಿಯಲ್ಲಿ ಆಶೀರ್ವದಿಸಲಿ ಎಂದು ಹಾರೈಸುವವಳಾಗಿದ್ದೇನೆ.
I am very happy to let you know that my grandson Samuel and his wife Shilpa, they are celebrating their 6th year of marriage.
ನನ್ನ ಮೊಮ್ಮಗ ಸಾಮ್ವೇಲ್ ಮತ್ತು ಅವನ ಪತ್ನಿ ಶಿಲ್ಪಾ ಇವರು ತಮ್ಮ ದಾಂಪತ್ಯ ಜೀವಿತದ 6 ವರ್ಷಗಳನ್ನು ಪೂರೈಸಿದ್ದಾರೆ ಎಂದು ಹೇಳಲು ನಾನು ಸಂತೋಷಿಸುತ್ತೇನೆ.
May God bless them in a new way.
ದೇವರು ಹೊಸ ರೀತಿಯಲ್ಲಿ ಅವರನ್ನು ಆಶೀರ್ವದಿಸಲಿ.
And those who are celebrating your marriage days and birthdays, may God bless you too in a new way.
ನಿಮ್ಮಲ್ಲಿ ಹುಟ್ಟುಹಬ್ಬವನ್ನು, ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವವರನ್ನು ದೇವರು ಹೊಸ ರೀತಿಯಲ್ಲಿ ಆಶೀರ್ವದಿಸಲಿ.
Today we are going to meditate Hosea chapter 6 verse 3.
ಇಂದು ನಾವು ಹೋಶೇಯ 6ನೇ ಅಧ್ಯಾಯ 3ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, let us know, let us pursue the knowledge of the Lord. He will come to us like the rain, like the latter and former rain to the earth.
ಯೆಹೋವನನ್ನು ತಿಳಿದುಕೊಳ್ಳೋಣ, ಹುಡುಕಿ ಹುಡುಕಿ ತಿಳಿದುಕೊಳ್ಳೋಣ. ಆತನ ಆಗಮನವು ಉದಯದಂತೆ ನಿಶ್ಚಯ. ಆತನು ಮುಂಗಾರಿನಂತೆಯೂ ಭೂಮಿಯನ್ನು ತಂಪು ಮಾಡುವ ಹಿಂಗಾರಿನಂತೆಯೂ ನಮಗೆ ಸಿಕ್ಕುವನು.
When we get rain at a particular time, we are blessed, isn't it?
ಸರಿಯಾದ ಸಮಯದಲ್ಲಿ ಮಳೆಯಾಗುವುದು ಒಂದು ಆಶೀರ್ವಾದ ಅಲ್ಲವೇ?
In the same way, the Lord also shall pour His rain, abundant blessing as a rain in your life.
ಇದೇ ರೀತಿ ನಿಮ್ಮ ಜೀವಿತದಲ್ಲಿಯೂ ಕೂಡ ದೇವರು ಹೇರಳವಾಗಿ ಆಶೀರ್ವಾದಗಳನ್ನು ಸುರಿಸುವನು.
Genesis chapter 24 verse 1, we read that Abraham was blessed abundantly by the Lord.
ಆದಿಕಾಂಡ 24:1 ವಚನದಲ್ಲಿ ನೋಡುತ್ತೇವೆ, ಯೆಹೋವನು ಅಬ್ರಹಾಮನನ್ನು ಸಕಲ ವಿಷಯಗಳಲ್ಲಿ ಅಭಿವೃದ್ಧಿಪಡಿಸಿದನು.
We read over there that God blessed Abraham in all things
ಅಲ್ಲಿ ನೋಡುತ್ತೇವೆ, ಅಬ್ರಹಾಮನನ್ನು ದೇವರು ಸಕಲ ವಿಷಯಗಳಲ್ಲಿ ಆಶೀರ್ವದಿಸಿದನು,
because he sought the Lord diligently.
ಯಾಕಂದರೆ ಅಬ್ರಹಾಮನು ದೇವರನ್ನು ತಿಳಿದುಕೊಂಡಿದ್ದನು.
In the same way, Genesis 32:26, we read about Jacob.
ಇದೇ ರೀತಿ ಆದಿಕಾಂಡ 32:26ನೇ ವಚನದಲ್ಲಿ ಯಾಕೋಬನ ಬಗ್ಗೆ ನೋಡುತ್ತೇವೆ.
Jacob completely surrendered his life upon God.
ಯಾಕೋಬನು ತನ್ನ ಜೀವಿತವನ್ನು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಟ್ಟಿದ್ದನು.
He knelt down and prayed and said, Lord, I will not let you go unless you bless me.
ಮೊಣಕಾಲೂರಿ ಪ್ರಾರ್ಥಿಸುತ್ತಾ ದೇವರಲ್ಲಿ ಹೇಳಿದನು, ನೀನು ನನ್ನನ್ನು ಆಶೀರ್ವದಿಸದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ.
Yes, my friends, we have to pray like that.
ಇದೇ ರೀತಿ ನಾವು ಪ್ರಾರ್ಥಿಸಬೇಕು ಸ್ನೇಹಿತರೆ.
You have to talk to God and walk with God.
ನೀವು ದೇವರೊಂದಿಗೆ ಮಾತನಾಡಬೇಕು, ಆತನೊಂದಿಗೆ ನಡೆಯಬೇಕು.
Lord, you have to guide me and lead me. Lay your hand upon me and bless me. You have to pray like that.
ದೇವರೇ, ನನ್ನನ್ನು ಮಾರ್ಗದರ್ಶಿಸು, ನಡೆಸು, ನಿನ್ನ ಹಸ್ತವು ನನ್ನ ಮೇಲೆ ಇರಲಿ, ನನ್ನನ್ನು ಆಶೀರ್ವದಿಸು ಎಂದು ಬೇಡಬೇಕು.
If you pray like that, what will happen?
ಹೀಗೆ ಪ್ರಾರ್ಥಿಸುವಾಗ ಏನಾಗುವುದು?
If you read Isaiah chapter 26 verse 3, we read over there like this.
ಯೆಶಾಯ 26:3 ವಚನದಲ್ಲಿ ನಾವು ಹೀಗೆ ಓದಿಕೊಳ್ಳುತ್ತೇವೆ,
It says, you will keep him in perfect peace whose mind is stayed on you.
ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ.
Yes, Jacob was so careful to keep God along with him all the time.
ಯಾಕೋಬನು ಎಚ್ಚರವಾಗಿದ್ದು ಸದಾ ದೇವರನ್ನು ತನ್ನ ಜೊತೆಯಲ್ಲಿಯೇ ಇಟ್ಟುಕೊಂಡಿದ್ದನು.
That's why God gave him another name, Israel.
ಅದಕ್ಕಾಗಿಯೇ ದೇವರು ಅವನಿಗೆ ಇನ್ನೊಂದು ಹೆಸರನ್ನು ಕೊಟ್ಟನು, Israel.
Even today, the country is named as Israel.
ಇಂದು ಒಂದು ದೇಶವೂ ಕೂಡ ಅದೇ ಹೆಸರನ್ನು ಹೊಂದಿದೆ, Israel.
What a blessed person he was.
ಎಂಥ ಆಶೀರ್ವಾದ ಹೊಂದಿದ ಮನುಷ್ಯನವನು.
Yes, if you seek him, you can also receive the same blessing, my precious friends.
ನೀವು ದೇವರನ್ನು ಹುಡುಕುವುದಾದರೆ ಇಂಥ ಆಶೀರ್ವಾದವನ್ನು ನೀವು ಕೂಡ ಹೊಂದಲು ಸಾಧ್ಯ ಸ್ನೇಹಿತರೆ.
Shall we pray and receive that blessing right now?
ನಾವು ಪ್ರಾರ್ಥಿಸಿ ಈ ಆಶೀರ್ವಾದವನ್ನು ಈಗಲೇ ಹೊಂದಿಕೊಳ್ಳುವ.
Father, we also kneel down before you, Father, and Lord, lay thy hand upon each one who prays like that and supply all their needs in a miraculous way.
ತಂದೆಯೇ, ನಾವು ಕೂಡ ಮೊಣಕಾಲೂರಿ ಪ್ರಾರ್ಥಿಸುತ್ತೇವೆ. ಹೀಗೆ ಬೇಡುತ್ತಿರುವ ಪ್ರತಿಯೊಬ್ಬರ ಮೇಲೆ ನಿನ್ನ ಹಸ್ತವನ್ನು ಇರಿಸು ಮತ್ತು ಅವರ ಅಗತ್ಯಗಳನ್ನೆಲ್ಲ ಪೂರೈಸು ತಂದೆಯೇ.
Bless all the people as Jacob and Abraham, Father.
ಯಾಕೋಬನನ್ನು ಅಬ್ರಹಾಮನನ್ನು ಆಶೀರ್ವದಿಸಿದಂತೆ ಇವರನ್ನು ಕೂಡ ಆಶೀರ್ವದಿಸು.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
Precious brother Sudhir Shartadi, thank you for your thank offering, which is a blessing to millions of people.
ಅಮೂಲ್ಯ ಸಹೋದರ ಸುಧೀರ್ ಶರ್ತಾದಿ, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆ. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Isaiah 58:11, you'll be like a well-watered garden, like a spring whose waters never fail.
ಯೆಶಾಯ 58:11 ಪ್ರಕಾರ ನೀವು ನೀರು ಹಾಕಿದ ತೋಟದ ಹಾಗೆಯೂ ಮುಗಿಯದ ಜಲಬುಗ್ಗೆ ಹಾಗೆ ಇರುವಿರಿ.
Father, bless Brother Sudhir, prosper the ministry, and let the money come back to him in Jesus' name. Mrs. Mamta, have prosperity in the business and peace in the family.
ತಂದೆಯೇ, ಸುಧೀರ್ ಅವರ ಸೇವೆಯನ್ನು ಹೆಚ್ಚಿಸು, ಆಶೀರ್ವಾದವನ್ನು ಕೊಡು, ಅವರ ಹಣ ಅವರಿಗೆ ಹಿಂತಿರುಗಿ ಬರಲಿ. ಮಮತಾ ಅವರ ವ್ಯಾಪಾರದಲ್ಲಿ ಹೆಚ್ಚಿಸುವಿಕೆಯನ್ನು, ಕುಟುಂಬದಲ್ಲಿ ಸಮಾಧಾನ ಹೊಂದಲಿ.
Mother and sisters, salvation be given to them in the name of Jesus. Father, remember them and transform them by your mighty power. Honor them in the name of Jesus.
ತಾಯಿ ಮತ್ತು ಸಹೋದರಿಯರು ಯೇಸುವಿನ ನಾಮದಲ್ಲಿ ರಕ್ಷಣೆ ಹೊಂದಲಿ. ಕರ್ತನೇ, ಅವರನ್ನು ನೆನಪು ಮಾಡಿಕೋ ಮತ್ತು ಅವರನ್ನು ಮಾರ್ಪಡಿಸು ಯೇಸುವಿನ ನಾಮದಲ್ಲಿ.
Amen. God bless you.